ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಹಾಗೆ ನಿಮಗೋಸ್ಕರ ಇವತ್ತು ನಾನು ಒಂದು ಮೌಲ್ಯಾಧಾರಿತವಾದ ಕಥೆಯನ್ನು ತಂದಿದ್ದೇನೆ. ಆ ಕಥೆಯ ಹೆಸರು ಎರಡು ಮೋಗಣ್ಣಗಳು ಮತ್ತು ನರಿಯ ಕಥೆ ಎಂದು. ಬನ್ನಿ ಸ್ನೇಹಿತರೆ, ತಡ ಮಾಡುವುದು ಬೇಡ, ಈ ಕಥೆಯನ್ನು ನೋಡೋಣ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಹಳ್ಳಿಯಿತ್ತು. ಆ ಹಳ್ಳಿಯು ಹಚ್ಚ ಹಸಿರಿನಿಂದ ತುಂಬಿದ್ದು ಹೊಲಗದ್ದೆಗಳಲ್ಲಿ ಬೆಳೆಗಳು ಬೆಳೆದು ನಿಂತಿದ್ದವು. ಹಾಗೆ ಆ ಹಳ್ಳಿಯಲ್ಲಿ ರೈತಾಪಿ ಜನರು ಹೆಚ್ಚು ಹೆಚ್ಚು ದನಕರುಗಳನ್ನು ಸಾಕಿರುತ್ತಾರೆ. ಅವುಗಳಿಂದ ಬಂದ ಹಾಲಿನಿಂದ ಮೊಸರು, ಬೆಣ್ಣೆ, ತುಪ್ಪಗಳನ್ನು ತಯಾರಿಸುತ್ತಿರುತ್ತಾರೆ. ಹಾಗೆ ಹೆಚ್ಚಾಗಿ ಉಳಿದ ಹಾಲು, ಮೊಸರು ಮತ್ತು ಬೆಣ್ಣೆಗಳನ್ನು ಮಡಿಕೆಯಲ್ಲಿ ಶೇಖರಿಸಿ ಇಡುತ್ತಿರುತ್ತಾರೆ. ಈ ಹಳ್ಳಿಯು ಕಾಡಿಗೆ ತುಂಬ ಹತ್ತಿರವಿದ್ದರಿಂದ ಆ ಹಳ್ಳಿಗೆ ಮಂಗಗಳು ಹಾಗೂ ಇತರೆ ಪ್ರಾಣಿಗಳು ಊಟವನ್ನು ಅರಸಿ ಪದೇ ಪದೇ ಆ ಹಳ್ಳಿಗೆ ಬರುತ್ತಿರುತ್ತವೆ. ಸ್ನೇಹಿತರೆ, ಹೀಗೆ ದಿನಗಳು ಉರುಳುತ್ತಿರುವಾಗ ಒಂದು ದಿನ ಪ್ರತಿ ಬಾರಿಯಂತೆ ಮಂಗಣ್ಣಗಳ ಹಿಂಡು ಊಟಗಳನ್ನು ಅರಸಿ ಹಳ್ಳಿಗೆ ಬರುತ್ತವೆ. ಬಂದು ಮನೆ ಮನೆಗಳಲ್ಲಿ ಊಟವನ್ನು ಹುಡುಕುತ್ತವೆ. ಆದರೆ ಅವುಗಳಿಗೆ ಎಲ್ಲಿಯೂ ಏನೂ ಸಹ ತಿನ್ನಲು ಸಿಗುವುದಿಲ್ಲ. ಆದರೆ ಆ ಮಂಗಣ್ಣಗಳಿಗೆ ಒಂದು ಮನೆಯಲ್ಲಿ ಕೆಲವು ಮಡಿಕೆ ಕುಡಿಕೆಗಳು ಹಗ್ಗದಲ್ಲಿ ತೂಗಾಡುತ್ತಿದ್ದವು. ಅವುಗಳನ್ನು ಆ ಮನೆಯ ಕಿಟಕಿಯಿಂದ ಆ ಮಂಗಣ್ಣಗಳು ನೋಡುತ್ತವೆ. ಆಗ ಆ ಮಂಗಣ್ಣಗಳು ಆ ಮಡಿಕೆಗಳಲ್ಲಿ ಏನೋ ತಿನ್ನುವ ವಸ್ತುಗಳಿವೆ ಎಂದು ಅನಿಸಿ ಆ ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನು ನೋಡಿ ಆ ಮನೆಯೊಳಗೆ ಮೆಲ್ಲಗೆ ಹೋಗಿ ಮಡಿಕೆಗಳನ್ನು ತೆಗೆದುಕೊಂಡು ಮಡಿಕೆಗೆ ಮುಚ್ಚಿದ್ದ ಮುಚ್ಚಳವನ್ನು ತೆಗೆದು ನೋಡುತ್ತವೆ. ಆದರೆ ಅದರೊಳಗೆ ಬೆಣ್ಣೆಯ ಉಂಡೆಗಳು ಇರುತ್ತವೆ. ಆಗ ಅವುಗಳು ಖುಷಿಯಿಂದ ತಿನ್ನಲು ಬೆಣ್ಣೆ ಸಿಕ್ಕಿತು ಎಂದು ಕೊಂಡು ಅದನ್ನು ತೆಗೆದುಕೊಂಡು ಅಲ್ಲಿಂದ ಕಾಡಿನ ಕಡೆಗೆ ಓಡಿ ಹೋಗುತ್ತವೆ. ನಂತರ ಒಂದು ಮರದ ಕೆಳಗೆ ಕುಳಿತು ತಿನ್ನಲು ಪ್ರಾರಂಭಿಸಲು ಹೋದಾಗ ಒಂದು ಮಂಗವು ಆ ಬೆಣ್ಣೆಯ ಉಂಡೆಯನ್ನು ಅರ್ಧಕ್ಕೆ ಮುರಿದು ಇನ್ನೊಂದು ಕೋತಿಗೆ ತಿನ್ನಲು ಕೊಟ್ಟಾಗ ಆ ಕೋತಿಯು ಕೋಪದಿಂದ, ನೀನು ನನಗೆ ಮೋಸ ಮಾಡುತ್ತಿದ್ದೀಯ, ನಿನಗೆ ಜಾಸ್ತಿ ಬೆಣ್ಣೆಯನ್ನು ತೆಗೆದುಕೊಂಡು ನನಗೆ ಸ್ವಲ್ಪವೇ ಕೊಡುತ್ತಿದ್ದೀಯಾ ಎಂದು ಹೇಳುತ್ತದೆ. ಆಗ ಆ ಮಂಗವು, ಇಲ್ಲ ಇಲ್ಲ, ಇಬ್ಬರಿಗೂ ನಾನು ಸಮವಾಗಿ ಬೆಣ್ಣೆಯನ್ನು ಹಂಚಿದ್ದೇನೆ ಎಂದು ಹೇಳುತ್ತದೆ. ಆದರೂ ಕೂಡ ಇನ್ನೊಂದು ಮಂಗಣ್ಣ ಕೇಳುವುದೇ ಇಲ್ಲ. ಕೇಳದೆ ಅದು ಜಗಳ ಮಾಡಲು ಪ್ರಾರಂಭಿಸುತ್ತದೆ. ಅಷ್ಟರಲ್ಲಿ ಅದೇ ಕಾಡು ದಾರಿಯಲ್ಲಿ ಒಂದು ನರಿಯು ನಡೆದುಕೊಂಡು ಹೋಗುತ್ತಿರುತ್ತದೆ.
ಆ ನರಿಯನ್ನು ನೋಡಿದ ಮಂಗಣ್ಣಗಳು, ಏ ನರಿಯಣ್ಣ, ನರಿಯಣ್ಣ, ಬಾಯಿಲ್ಲಿ, ನಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನು ಹೇಳು ಎಂದು ಕರೆಯುತ್ತವೆ. ಆ ಮಂಗಣ್ಣಗಳು ಕರೆದಾಗ ನರಿಯು ಅಲ್ಲಿಗೆ ಬಂದು ಕೇಳುತ್ತದೆ, ಮಂಗಣ್ಣಗಳಿರ, ಏನು ನಿಮ್ಮ ಸಮಸ್ಯೆ ಹೇಳಿ, ನಾನು ನನ್ನ ಕೈಯಿಂದ ಸಾಧ್ಯವಾದರೆ ಖಂಡಿತ ಬಗೆಹರಿಸುತ್ತೇನೆ ಎಂದು ಹೇಳುತ್ತದೆ. ಆಗ ಆ ಎರಡು ಮಂಗಣ್ಣಗಳು ತಾವು ತಂದಿದ್ದ ಬೆಣ್ಣೆಯ ಉಂಡೆಯನ್ನು ತೋರಿಸಿ, ನೋಡು ನರಿಯಣ್ಣ, ಈ ಬೆಣ್ಣೆಯ ಉಂಡೆಯನ್ನು ನಮ್ಮಿಬ್ಬರಿಗೂ ಸರಿಯಾಗಿ ಅಂದರೆ ಸಮವಾಗಿ ಭಾಗ ಮಾಡಿಕೊಡು ಎಂದು ಹೇಳುತ್ತವೆ. ಆಗ ನರಿಯಣ್ಣನಿಗೆ ಲಡ್ಡು ಬಂದು ಬಾಯಿಗೆ ಬಿದ್ದಂತೆ ಆಗುತ್ತದೆ. ಮೊದಲೇ ಹಸಿವಿನಿಂದ ಊಟಕ್ಕಾಗಿ ಅಲೆದಾಡುತ್ತಿದ್ದ ನರಿಗೆ ಬೆಣ್ಣೆಯ ತಿನ್ನಲು ಮಂಗಣ್ಣಗಳು ಅವಕಾಶ ಮಾಡಿಕೊಟ್ಟಂತೆ ಆಯಿತು. ಅಷ್ಟೇ ಅಲ್ಲದೆ ಆ ನರಿಯು, ಮಂಗಣ್ಣಗಳಿರ, ಹೊಟ್ಟೆ ಹಸಿದವನಿಗೆ ನೀವೇ ಊಟ ತಂದು ಬಡಿಸುತ್ತಿದ್ದೀರಾ, ತುಂಬ ಧನ್ಯವಾದಗಳು ಎಂದು ತನ್ನ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತದೆ. ನಂತರ ನರಿಯು, ಸರಿ ಮಂಗಣ್ಣಗಳಿರ, ನಾನು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿ ನಿಮಗೆ ಬೆಣ್ಣೆಯನ್ನು ಸರಿಯಾಗಿ ಸಮನಾಗಿ ಇಬ್ಬರಿಗೂ ಹಂಚುತ್ತೇನೆ ಎಂದು ಹೇಳಿ ಒಂದು ತಕ್ಕಡಿಯನ್ನು ತರುತ್ತದೆ. ಆಗ ಸರಿ, ಬೆಣ್ಣೆಯನ್ನು ಕೊಡಿ ಎಂದು ಹೇಳಿದಾಗ ಆ ಮಂಗಣ್ಣಗಳು ತಾವು ತಂದಿದ್ದ ಬೆಣ್ಣೆಯನ್ನು ಕೊಡುತ್ತವೆ. ಆಗ ನರಿಯು ಆ ಬೆಣ್ಣೆಯನ್ನು ತಕ್ಕಡಿಯ ಎರಡೂ ಕಡೆಗೆ ಸ್ವಲ್ಪ ಸ್ವಲ್ಪ ಹಾಕುತ್ತದೆ. ಒಂದು ಕಡೆ ಜಾಸ್ತಿ, ಮತ್ತೊಂದು ಕಡೆ ಸ್ವಲ್ಪ ಕಡಿಮೆ ಹಾಕುತ್ತದೆ. ಆಗ ತೂಕ ಮಾಡಿದಾಗ ಒಂದು ಕಡೆ ಜಾಸ್ತಿಯಾಗಿರುತ್ತದೆ. ಆಗ ನರಿಯು ಜಾಸ್ತಿಯಾದ ಬೆಣ್ಣೆ ಕಡೆಯಿಂದ ಸ್ವಲ್ಪ ಬೆಣ್ಣೆಯನ್ನು ತೆಗೆದು ತಿನ್ನುತ್ತದೆ. ಆದರೆ ಈಗ ಈ ಕಡೆ ಜಾಸ್ತಿಯಾಗುತ್ತದೆ. ಮತ್ತೆ ಅದೇ ರೀತಿ ಜಾಸ್ತಿಯಾದ ಕಡೆಯಲ್ಲಿ ಮತ್ತೊಂದು ಸ್ವಲ್ಪ ಬೆಣ್ಣೆ ತಿನ್ನುತ್ತದೆ. ಹೀಗೆ ಆ ನರಿಯು ಮಾಡುತ್ತಾ ಹೋಗುತ್ತದೆ. ಹಾಗೆ ಮಾಡುತ್ತಾ ಮಾಡುತ್ತಾ ಹೋದಾಗ ಕೊನೆಗೆ ಎರಡೂ ಕಡೆಯ ಬೆಣ್ಣೆಯು ಸಂಪೂರ್ಣವಾಗಿ ಖಾಲಿಯಾಗುತ್ತದೆ. ಇತ್ತ ಕಡೆ ನರಿಯು ತೂಕ ಮಾಡುವುದನ್ನೇ ನೋಡುತ್ತಾ ಕುಳಿತಿದ್ದ ಮಂಗಣ್ಣಗಳು ಬೆಣ್ಣೆ ಖಾಲಿಯಾಗಿದ್ದನ್ನು ನೋಡಿ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಳ್ಳುತ್ತವೆ. ಅಷ್ಟರಲ್ಲಿ ಕುತಂತ್ರಿ ನರಿಯು ತನ್ನ ಕಾಲಿಗೆ ಬುದ್ಧಿ ಹೇಳಿರುತ್ತದೆ. ಬುದ್ಧಿ ಹೇಳಿ ಕಾಡಿನ ಒಳಕ್ಕೆ ಓಡಿ ಹೋಗುತ್ತದೆ. ಇತ್ತ ಕಡೆ ಎರಡು ಮಂಗಣ್ಣಗಳು ನಮಗೆ ಆ ನರಿಯು ಮೋಸ ಮಾಡಿತು ಎಂದುಕೊಂಡು ಬೇಸರದಿಂದ ಕಾಡಿನ ಕಡೆಗೆ ಹೋಗುತ್ತವೆ. ಹಾಗೆ ನಾವಿಬ್ಬರೇ ಹಂಚಿಕೊಂಡು ತಿಂದಿದ್ದರೆ ನಮ್ಮ ಹೊಟ್ಟೆ ತುಂಬಿಸಿಕೊಳ್ಳಬಹುದಿತ್ತು. ಆದರೆ ನರಿಯನ್ನು ಕರೆದು ತಪ್ಪು ಮಾಡಿದೆವು ಎಂದುಕೊಂಡು ಬೇಸರದಿಂದ ಕಾಡಿನ ಒಳಗೆ ಮರಳುತ್ತವೆ. ಹೀಗೆ ಇಬ್ಬರ ಜಗಳದಿಂದ ಮೂರನೆಯವರಿಗೆ ಲಾಭವಾಯಿತು. ಅದಕ್ಕಾಗಿಯೇ ಸ್ನೇಹಿತರೆ, ಗಾದೆ ಇದೆ, ಇಬ್ಬರ ಜಗಳ ಮೂರವನಿಗೆ ಲಾಭವೆಂದು. ಹೀಗೆ ಯಾವತ್ತೂ ಸಹ ಇದ್ದಿದ್ದರಲ್ಲೇ ಖುಷಿ ಮತ್ತು ಸಂತೃಪ್ತಿಯನ್ನು ಹೊಂದಿದರೆ ಮೂರನೇ ವ್ಯಕ್ತಿಗೆ ಅವಕಾಶವಿರುವುದಿಲ್ಲ. ನಮ್ಮದನ್ನು ನಾವೇ ಹಂಚಿಕೊಂಡು ಸ್ವಲ್ಪ ಹೆಚ್ಚು ಕಮ್ಮಿಯಾದರೂ ಸುಧಾರಿಸಿಕೊಂಡರೆ ನಮ್ಮ ಪಾಲು ನಮಗೇ ಸಿಗುತ್ತದೆ. ಒಂದು ವೇಳೆ ನಾವು ನಮ್ಮ ಪಾಲು ಜಾಸ್ತಿ ಬರಬೇಕೆಂದು ಜಗಳ ಆಡಿಕೊಂಡರೆ ನರಿಯ ರೀತಿಯ ಮೂರನೆಯವರು ನುಸುಳಿ ಬಂದು ಎಲ್ಲವನ್ನು ತಿಂದು ಉಂಡು ಹೋದ ಕೊಂಡು ಹೋದ ಎಂದುಕೊಂಡು ಹೋಗುತ್ತಾರೆ. ಸ್ನೇಹಿತರೆ, ನನ್ನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳುತ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.